ಎಸ್, ನೀವೆಲ್ಲರೂ ಕೂಡ ತನಿಷಾ ಮತ್ತು ವರ್ತೂರವರ ಲವ್ವನ್ನು ನೋಡಿರ್ತೀರ. ಆದರೆ ಇವಾಗ ತನಿಷಾ ಅವರ ಅಪ್ಪ, ಅಮ್ಮ, ತಂಗಿ ಎಲ್ಲರೂ ಕೂಡ ಒಳಗಡೆ ಬಂದಾಗ ನಮಗೆಲ್ಲರೂ ಕೂಡ ಕುತೂಹಲ ಇತ್ತು, ಏನು ಅಂದರೆ ಏನು ನಡಿಬೋದು ಅಂತ. ಆದರೆ ತನಿಷಾ ಮಾತಾಡುವಾಗ ವರ್ತೂರವರನ್ನು ಕ್ಲೋಸಪ್ಪಲ್ಲಿ ನಮ್ಮ ಬಿಗ್ ಬಾಸ್ ಅವರು ಅವಾಗವಾಗ ತೋರಿಸ್ತಾ ಇದ್ರು, ನೀವು ನೋಡ್ತಾ ಇರಬಹುದು. ತನಿಷಾ ತಂಗಿನೂ ಕೂಡ ಒಂದು ಒಳ್ಳೆ ಸೊಲ್ಯೂಷನನ್ನು ಕೊಡ್ತಾರೆ ತನಿಷಾಗೆ. ನೋಡಿ, ದಯವಿಟ್ಟು ನಮ್ಮ ವರ್ತೂರವ್ರನ್ನ ಸ್ವಲ್ಪ ಹ್ಯಾಂಡ್ಸಮ್ ಆಗಿ ಮಾಡಿ. ವಿನಯ್ ಅವರು ಮತ್ತು ನಮ್ಮ ಕಾರ್ತಿಕ್ ಅವರು ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ, ಆದರೆ ವರ್ತೂರವ್ರನ್ನ ಮಾಡಬೇಕು ನೀನು ತನಿಷಾ ಅಂದಾಗ ತನಿಷಾ ಹೇಳ್ತಕ್ಕಂಥ ಮಾತು ಒಂದೇ, ನನ್ನ ಜೊತೆಲಿ ಮಾತಾಡಲ್ಲಮ್ಮ ವರ್ತೂರವರು, ಮಾತಾಡ್ತಾ ಇಲ್ಲ, ಏನು ಮಾಡೋಣ ಹಾಗೆ ಹೀಗೆ ಅಂತ ಹೇಳ್ತಾರೆ. <clears throat> S, ಇದಾದ ನಂತರ ವಿಚಿತ್ರ ಅಂದರೆ ನಮ್ಮ ವರ್ತೂರವರು ತನಿಷಾ ಅವರ ಅಪ್ಪ, ಅಮ್ಮ ಮತ್ತು ತಂಗಿ ಎಲ್ಲರೂ ಕೂಡ ಹೊರಗಡೆ ಹೋಗುವಾಗ ಅವರ ಅಮ್ಮನಿಗೆ ಬಾಯ್ ಬಾಯ್ ಟಾಟಾ ಮಾಡ್ತಾ ಇರ್ತಾರೆ. ಅಲ್ಲಿರ್ತಕ್ಕಂಥವರೆಲ್ಲ ಹೊಡಿತಾ ಇರ್ತಾರೆ, ಅಲ್ಲ ಕಣ ಅವ್ರಿಗೆ ಮಾಡ್ತಾ ಇದೆಯಲ್ಲೋ, ಅವ್ರ ತಂಗಿಗೆ ಮಾಡ್ತಾ ಇದ್ದ ಅದೇ ರೀತಿ ಅವ್ರಿಗೆಲ್ಲ ಅವ್ರು ಅಕ್ಕಪಕ್ಕದಲ್ಲಿರೋರು ರೇಗಿಸ್ತಾ ಇದ್ರು ವರ್ತೂರು ಅವ್ರಿಗೆ ಒಂಥರ. ಅಂದರೆ ನಮಗೆ ಇಲ್ಲಿ ಒಂದು ಕ್ಲಾರಿಟಿ ಸಿಕ್ತು, ಏನಪ್ಪ ಅಂತಂದರೆ ಬಿಗ್ ಬಾಸಲ್ಲಿ ನಡೀತಕ್ಕಂಥ ಚಿಕ್ಕ ಪುಟ್ಟ ಲವ್ ಸ್ಟೋರಿಗಳು ಹೊರಗಡೆ ಯಾರೂ ಕೂಡ ಒಪ್ಕೊಳ್ಳಲ್ಲ. ಒಪ್ಕೊಳ್ಳೋದೇ ಆಗಿದ್ದರೆ ಇಲ್ಲಿ ತನಿಷಾ ಅವರ ತಂದೆ ತಾಯಿಗಳು ಅದ್ರ ಬಗ್ಗೆ ಮಾತಾಡಬೇಕಾಯ್ತು, ಮಾತಾಡಿಲ್ಲ. ವರ್ತೂರವರ ಅಮ್ಮ ಬಂದಾಗ ಮಾತಾಡಬೇಕಾಯ್ತು, ಮಾತಾಡಿಲ್ಲ. ಅವೆಲ್ಲ ಬಿಗ್ ಬಾಸ್ ಒಳಗಡೆ ಆಟಕ್ಕೋಸ್ಕರ ಅನ್ನೋ ಮಟ್ಟಿಗೆ ಮಾತ್ರ ಇರ್ತವೆ ಅನ್ನೋದು ಇವಾಗ ನಮಗೆ ಗೊತ್ತಾಯಿತು. ಓಕೆ, ಇನ್ನೊಂದು ನಮ್ಮ ತನಿಷಾ ಅವರ ತಾಯಿಯವರು ನೀವು ನೋಡಿರ್ಬೋದು, ನಮ್ಮ ಪ್ರತಾಪ್ ಅವರನ್ನು ಕರೆದ್ಬಿಟ್ಟು, ಬಾಪ ಕೂತ್ಕಬಪ್ಪ, ನಾನು ನಿನ್ನ ತಾಯಿನೇ ತಾನೇ, ನಿನ್ನ ತಾಯಿ ಥರ ಅಲ್ವಾ, ಬಂದು ಕೂತ್ಕಬಾ ಅಂದ್ಬಿಟ್ಟು ಕೂರಿಸ್ಕೊಂಡು ಅವರಿಗೆ ಒಂದು ಸ್ವೀಟ್ ಆದ ಒಂದು ಮುತ್ತನ್ನು ಕೊಟ್ಟು, ಯಾವುದಕ್ಕೂ ಹೆದರ್ಕೋಬೇಡಪ್ಪ, ಎಂತೆಂಥ ಪ್ರಾಬ್ಲಮ್ಗಳು ಬರ್ತವೆ, ಅವೆಲ್ಲವೂ ಕೂಡ ಮಾಯ ಆಗೋಗ್ತವೆ, ಮುಂದೆ ಸ್ಟ್ರಾಂಗ್ ಆಗಿರು, ಸ್ಟ್ರಾಂಗಾಗಿ ಆಟ ಆಡು, ಹೆದರ್ಕೋಬೇಡ ಅನ್ನೋ ಒಂದು ಧೈರ್ಯವನ್ನು ಅವರ ತಾಯಿಯವರು ತುಂಬ್ತಾರೆ. ಎಸ್, ಇದು ಬೇಕಾಗಿರತಕ್ಕಂಥದ್ದು. ಸಮಸ್ಯೆಗಳಲ್ಲಿರೋರಿಗೆ ಧೈರ್ಯ ತುಂಬ್ತಾರಲ್ವ, ಅದು ನಿಜವಾಗ್ಲೂ ಪ್ರತಾಪ್ ಅವ್ರಿಗೆ ತುಂಬ ಅಂದರೆ ತುಂಬ ಸಂತಸವನ್ನು ಉಂಟು ಮಾಡ್ತು. ಅವರು ಕೂಡ ತಲೆ ಅಳ್ಳಾಡಿಸ್ತಾರೆ ನಮ್ಮ ಪ್ರತಾಪ್ ಅವರು ಕೂಡ. ಹಾಗೆ ಈ ವಾರದ ಕ್ಯಾಪ್ಟನ್ ಯಾರಾಗಬೇಕು ತನಿಷಾ ಅವರನ್ನು ಬಿಟ್ಟು ಅಂದಾಗ ತನಿಷಾ ಅವರ ತಂದೆ ಬಂದ್ಬಿಟ್ಟು ಹೇಳ್ತಾರೆ, ನಮ್ಮ ಪ್ರತಾಪ್ ಅವರು, drone pratap ಅವರು ಆಗಬೇಕು, ತುಂಬ ಆಸೆಗಳನ್ನು ಇಟ್ಕೊಂಡಿದ್ದಾನೆ ಹುಡುಗ, ಈ ಸಾರಾದ್ರೂ ಅವನು ಕ್ಯಾಪ್ಟನ್ ಆಗಬೇಕು ಅಂತ ಹೇಳುವ ಮುಖಾಂತರ ಒಂದು ಒಳ್ಳೆ ಮಾತುಗಳನ್ನು ಹೇಳ್ತಾರೆ. ಇದೆಲ್ಲದರ ಬಗ್ಗೆ, ವರ್ತೂರವರ ಬಗ್ಗೆ, ನಮ್ಮ ಪ್ರತಾಪ್ ಅವರ ಬಗ್ಗೆ, ತನಿಷಾ ಅವರ ಫ್ಯಾಮಿಲಿಯವರ ಬಗ್ಗೆ ಏನೆನಿಸ್ತು ನಿಮಗೆ? ಕಾಮೆಂಟ್.